ಅಂಬೇಡ್ಕರ್ ಅವರ ಹೋರಾಟ ರಕ್ತನೂ ನನ್ನಲ್ಲಿದೆ. ಇವ್ರು ಯಾರು ಎಷ್ಟು ಜನ, 30 ಜನ ಬರ್ಲಿ, 50 ಜನ ಬರ್ಲಿ, ಮೋದಿನೇ ಬರ್ಲಿ, ಅಮಿತ್ ಶಾ ಅವರೇ ಬರ್ಲಿ, ಯಾರು ಕೂಡ ಕಲಬುರಗಿನಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರು ಅಭಿವೃದ್ಧಿ ಪರವಾಗಿದ್ದಾರೆ, ಸಂವಿಧಾನದ ಪರವಾಗಿದ್ದಾರೆ. ನಮ್ಗೆ ಆಶೀರ್ವಾದ ಮಾಡಿದಾಗೆಲ್ಲ ನಾವು ಕಲಬುರಗಿ ಅಭಿವೃದ್ಧಿ ಮಾಡಿದೀವಿ, ಕರ್ನಾಟಕ ಜನರ ಸೇವೆ ಮಾಡಿದ್ದೀವಿ, ಶೋಷಿತ ವರ್ಗದ ಪರವಾಗಿ ನಿಂತಿದ್ದೇವೆ, ಸಂವಿಧಾನದ ಪರವಾಗಿ ನಿಂತಿದ್ದೇವೆ. ಆದ್ರಿಂದ ಬಿಜೆಪಿಯವರು ಎಷ್ಟು ಬಟ್ಟೆಯನ್ನ ಹರ್ಕೊಳ್ಳಿ, ಎಷ್ಟು ಟಿಪ್ಪರ್ಲಾಗನ ಹರ್ಕೊಳ್ಳಿ, ಅಸೆಂಬ್ಲಿ ಒಳಗಡೆ ಮತ್ತೆ ಹೊರಗಡೆ ನಿಮ್ಮ ಆಶೀರ್ವಾದದೊಂದಿಗೆ ಇವ್ರಿಗೆ ಪ್ರಶ್ನೆ ಮಾಡೋದ್ ನಾನು ನಿಲ್ಸೋದೇ ಇಲ್ಲ. ಎಲ್ಲಿ ತನಕ ಈ ಮನುವಾದಿಗಳಿಗೆ ಮನೆ ಕಳಿಸಲ್ಲ, ಅಲ್ಲಿ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇದೆಯಾ ಇಲ್ಲ? ಏನ್ ಬರೇ ನಿಮ್ಮ ಆಶೀರ್ವಾದ ಮಂಜಣ್ಣ ಮತ್ತು ಮಹದೇವಪ್ಪ ಸಾಹೇಬ್ರ ಮೇಲೆ ಇದೆಯಾ? ನಾವು ಇಲ್ಲಿಂದ 700 ಕಿಲೋಮೀಟರ್, 800 ಕಿಲೋಮೀಟರ್ ಇಂದ ಬಂದಿದ್ದೀವಿ ನಿಮ್ಮ ಆಶೀರ್ವಾದಕ್ಕೋಸ್ಕರ, ನಿಮ್ ಪ್ರೀತಿಗೋಸ್ಕರ, ನಿಮ್ ವಿಶ್ವಾಸಕ್ಕೋಸ್ಕರ. ಅವ್ರ ಮೇಲೆ ಎಷ್ಟು ತೋರಿಸ್ತಾ ಇದ್ರೆ ಒಂದ್ ಅರ್ಧ ನಮ್ಮ ಮೇಲೂ ತೋರಿಸಿ ಅಂತ ಅಷ್ಟೇ ಕೇಳ್ತಾ ಇರೋದು ನಾನು. ನಾವೆಲ್ಲರೂ ಸೇರಿ ಯಾರು ಕೂಡ ಬುದ್ಧ ಆಗ್ಲಿ, ಬಸವಣ್ಣನವರಾಗ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಯಾರು ಕೂಡ ಸಮೃದ್ಧ ಭಾರತವನ್ನ ಕನ್ಸ್ಕೊಂಡಿಲ್ಲ. ಎಲ್ಲರೂ ಪ್ರಬುದ್ಧ ಭಾರತದ ಕನಸು ಕಂಡಿದ್ದಾರೆ. ಪ್ರಬುದ್ಧ ಭಾರತವನ್ನ ನಾವು ಬೆಳೆಸಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನದಿಂದ ಸಂವಿಧಾನವನ್ನ ನಾವು ಕಾಪಾಡಬೇಕಾಗಿದೆ. ಬರೇ ನಾವಿಲ್ಲಿ ಪೀಠಿಕೆಯನ್ನ ಓದ ತಕ್ಷಣ ನಮ್ಮ ಜವಾಬ್ದಾರಿ ಮುಗಿಯೋದಿಲ್ಲ. ನಾವೆಲ್ಲರೂ ಆ ಪೀಠಿಕೆನಲ್ಲಿ ಏನಿದೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆ ಬರೋ ತನಕ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ಹೋರಾಟ ಮಾಡಬೇಕಾಗಿದೆ. ಇದು ನಿಮ್ಮ ಸರ್ಕಾರ, ಇದು ನಿಮ್ಮ ಒಂದು ಜನಪ್ರತಿನಿಧಿಗಳು ಇವತ್ತಿದ್ದಾರೆ. ನಿಮ್ಮ ಧ್ವನಿ ಇವತ್ತು ವಿಧಾನಸೌಧ ತನಕ ತಗೊಂಡು ಹೋಗುವ ಜವಾಬ್ದಾರಿ ನಮ್ದು. ಹಿಂದಿನ ಚುನಾವಣೆಯಲ್ಲಿ ಮಂಜು ಅವರು ಸೋತಿರ್ಬೋದು, ಆದ್ರೂ ಕೂಡ ಇವತ್ತು ಸರ್ಕಾರ ಇದು ಮಂಜಣ್ಣಂದ. ಇಲ್ಲಿ ಕರ್ನಾಟಕದಲ್ಲಿ ಸಂವಿಧಾನದ ಸರ್ಕಾರ ನಡೀತಾ ಇದೆ, ಬಾಬಾ ಸಾಹೇಬ್ ಸರ್ಕಾರ ನಡೀತಾ ಇದೆ, ಬಸವಣ್ಣನವರ ಸರ್ಕಾರ ನಡೀತಾ ಇದೆ, ಗುರುನಾರಾಯಣ ಅವರ ಸರ್ಕಾರ ನಡೀತಾ ಇದೆ, ಖರ್ಗೆ ಸಾಹೇಬ್ರ ಸರ್ಕಾರ ನಡೀತಾ ಇದೆ, ಸಿದ್ದರಾಮಯ್ಯನವರ ಸರ್ಕಾರ ನಡೀತಾ ಇದೆ, ನಿಮ್ಮ ಸರ್ಕಾರ ನಡೀತಾ ಇದೆ. ಸೊ ಆದ್ರಿಂದ ಒಂದು ವೇಳೆ ನಾನು ಹೇಳ್ದಂಗೆ ತಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಎಷ್ಟು ಎಲ್ಲ ಇಲ್ಲಿ ವೇದಿಕೆ ಮೇಲೆ ಇರುವಂತಹ ನಾಯಕರ ಮೇಲೆ ಇಟ್ಟಿದ್ದೀರಾ, 50% ನನಗೂ ಒಂದು ಮೀಸಲಾತಿ ಇರ್ಲಿ ಇದರಲ್ಲಿ, ಅಥವಾ 50% ಬೇಡ, 24.1% ಅನ್ನ ಇರ್ಲಿ ನಮ್ಮ ಹತ್ರ ಅಂತ ಕೇಳ್ಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನನಗೆ ಆಹ್ವಾನ ನೀಡಿದಂತ ಮಂಜಣ್ಣಂಗೆ, ಮಹಾದೇವಪ್ಪ ಸಾಹೇಬರಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ನಮ್ಮ ವಿಶ್ವನಾಥ್ ಸಾಹೇಬರ ಮಾರ್ಗದರ್ಶನ ಯಾವಾಗ್ಲೂ ಸದಾ ನಮ್ಮ ಜೊತೆ ಇರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧರ್ಮಸೇನ ಅವ್ರು ಇರ್ಬೋದು, ಡಾಕ್ಟರ್ ಪುಷ್ಪಾ ಅವ್ರು ಇರ್ಬೋದು, ಅವ್ರು ಬಹಳ ಆತ್ಮೀಯತೆಯಿಂದ ಯಾವಾಗ್ಲೂ ನನಗೆ ಕಾಣ್ತಾರೆ. ನಾನು ಬೇರೆ ಏನು ಕಲ್ಯಾಣ ಕರ್ನಾಟಕದಿಂದ ಇದ್ರೂ ಕೂಡ ಯಾವಾಗ್ಲೂ ಕೂಡ ನನಗೆ ಒಂದು ಸಹೋದರನಾಗಿ ಈ ಭಾಗದಲ್ಲಿ ಬರಮಾಡ್ಕೊಂಡಿದ್ದೀರಾ. ನೀವು ಯಾವಾಗ್ಲೂ ಕೂಡ ನನಗೆ ಬಹಳ ಪ್ರೀತಿ ಗೌರವವನ್ನು ಕೊಟ್ಟಿದ್ದೀರಾ. ಅದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ.